ಹಲೋ ಫ್ರೆಂಡ್ಸ್, ನಾವಿವತ್ತು ನಿರ್ದೇಶಾಂಕ ರೇಖಾಗಣಿತ ಅಂದ್ರೆ coordinate geometry ಈ ಪಾಠದ ಬಗ್ಗೆ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ, ಹೌದಾ? ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕಲಿಯುತ್ತಿರುವಂತಹ ಅಭ್ಯಾಸ TET, CET ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತದೆ ಅಂತ ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಈ ವಿಡಿಯೋನ ನಾವು ಮಾಡ್ತಾ ಇದ್ದೀವಿ, ಹೌದಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನನ್ನ ಕಲಿತಾ ಇದ್ದೀವಿ ಅಂದ್ರೆ ದೂರ ಸೂತ್ರ. ದೂರ ಸೂತ್ರ ಅಂದ್ರೆ ಡಿಸ್ಟೆನ್ಸ್ ಫಾರ್ಮುಲಾ ಮತ್ತು ಮೂಲ ಬಿಂದುವಿನ ದೂರ ಸೂತ್ರ, ಹೌದಾ? ಮಧ್ಯ ಬಿಂದುವಿನ ಸೂತ್ರ ಮತ್ತು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ದೀವಿ. ನೋಡಿ, ನಿರ್ದೇಶಾಂಕ ರೇಖಾಗಣಿತ ಈ ಪಾಠದಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ಒಂದು ಸರಳ ರೇಖೆಯನ್ನ ಕೊಟ್ಟಿರ್ತಾರೆ, ಒಂದು ಸರಳ ರೇಖೆಯನ್ನ ಕೊಟ್ಟಿರ್ತಾರೆ. ಅವುಗಳನ್ನ ಏನಂತ ಪಿ ಅಂತ ಕ್ಯೂ ಅಂತ, ಪಿ ಅಂತ ಕ್ಯೂ ಅಂತ ಗುರುತಿಸ್ತಿರ್ತೇವಿ. ಹಾಗಾದ್ರೆ ಇವೆರಡೂ ಮಧ್ಯ ಬಿಂದುಗಳ, ಇವೆರಡೂ ಬಿಂದುಗಳ ಒಂದು ದೂರ ಎಷ್ಟಿದೆ, ಹೌದಾ? ಹಾಗಾದ್ರೆ ಇವೆರಡೂ ಬಿಂದುಗಳ ದೂರ ಎಷ್ಟಿದೆ ಅನ್ನೋದನ್ನ ಕಂಡುಹಿಡಿಯುವ ಸೂತ್ರಕ್ಕೆ ನಾವೇನಂತೇವಿ? ದೂರ ಸೂತ್ರ ಅಂತೇಳಿ ಕರಿತೇವಿ, ಡಿಸ್ಟೆನ್ಸ್ ಫಾರ್ಮುಲಾ, ಹೌದಾ? ಅದೇ ರೀತಿಯಾಗಿ ಮೂಲ ಬಿಂದುವಿನ ದೂರ ಸೂತ್ರ. ಮೂಲ ಬಿಂದು ಅಂದಾಗ ಅಲ್ಲಿ ಎಕ್ಸ್ ವೈ ಮತ್ತು ಎಕ್ಸ್ ಮತ್ತು ವೈ ಏನಾಗಿರ್ತದೆ, ಒಂದೊಂದು ಜೀರೋ ಆಗಿರ್ತದೆ, ಹೌದಾ? ಅದನ್ನ ಯಾವ ರೀತಿಯಾಗಿ ಕಂಡುಹಿಡಿತೇವಿ? ಅದೇ ರೀತಿಯಾಗಿ ಇಲ್ಲಿ ನೋಡಿ, ಪಿ ಇಲ್ಲಿದೆ, ಕ್ಯೂ ಇಲ್ಲಿದೆ. ಹಾಗಾದ್ರೆ ಇವೆರಡೂ ಬಿಂದುಗಳ ಮಧ್ಯ ಬಿಂದು, ಇವೆರಡು ಬಿಂದುಗಳ ಮಧ್ಯ ಬಿಂದು ಸೂತ್ರವನ್ನ ನಾವು ಯಾವ ರೀತಿಯಾಗಿ ಕಂಡುಹಿಡಿತೇವೆ ಅನ್ನೋದನ್ನ ಅದನ್ನು ಕೂಡ ಒಂದೇನಿದೆ ಸೂತ್ರ ಇದೆ. ಅದಕ್ಕೆ ನಾವೇನಂತೇವಿ? ಮಧ್ಯ ಬಿಂದು. ಅದೇ ರೀತಿಯಾಗಿ ಇದೇ ರೀತಿಯಾಗಿ ಈ ರೇಖೆಗಳಿಂದ ಏನಾಗುತ್ತದೆ, ಒಂದು ತ್ರಿಭುಜ ರೆಡಿ ಆಗ್ತದೆ. ಹಾಗಾದ್ರೆ ಆ ತ್ರಿಭುಜದ ವಿಸ್ತೀರ್ಣವನ್ನ ಯಾವ ರೀತಿಯಾಗಿ ನಾವು ಕಂಡುಹಿಡಿಯುತ್ತದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ನೋಡಿ, ಮೊದಲನೇದಾಗಿ ದೂರ ಸೂತ್ರ, distance formula. P of x1 y1, Q of x2 y2 ಅಂತೇಳಿ ಬರ್ಕೊಂಡಿದ್ದೇವೆ. ಹಾಗಾದ್ರೆ ಇದು ಪಿ ಪಾಯಿಂಟು, ಇದು ಕ್ಯೂ ಪಾಯಿಂಟು. ಹಾಗಾದ್ರೆ ಇದರ ಒಂದು ಸೂತ್ರ ಏನಾಗ್ತಾ ಇದೆ ಅಂದ್ರೆ square root of x2 minus x1. ನೋಡಿ, x2 minus x1 square plus ನೋಡಿ, y2 minus y1 square, ಹೌದಾ? ಹಾಗಾದ್ರೆ ಇವೆರಡು ಪಾಯಿಂಟ್ಗಳ ಒಂದು ನಡುವಿನ ದೂರ ಕಂಡುಹಿಡಿಬೇಕಂದ್ರೆ ಇವೆರಡು ಪಾಯಿಂಟ್ ಕೊಟ್ಟಿದ್ದಾರಲ್ಲ, ಇಲ್ಲಿ x1 y1, x2 y2 ಅಂತ ಕೊಟ್ಟಿರ್ತಾರೆ. ಈ ಎಕ್ಸ್ ಟು ಒಳಗೆ ಎಕ್ಸ್ ಒನ್ ಕಳಿಬೇಕು, ಎಕ್ಸ್ ಟು ಒಳಗೆ ಎಕ್ಸ್ ಒನ್ ಕಳಿಬೇಕು, ಅದನ್ನು ಸ್ಕ್ವೇರ್ ಮಾಡಬೇಕು. ಆಮೇಲೆ y2 minus y1, y2 minus y1, ಇದರಲ್ಲಿ ಇದನ್ನು ಕಳೆದು ಸ್ಕ್ವೇರ್ ಮಾಡಿ ಇವನ್ನ ಎರಡು ಕೂಡಿಸಿ ಅದನ್ನ ನಾವು ಏನ್ ಮಾಡಬೇಕು? ಸ್ಕ್ವೇರ್ ರೂಟ್ ಅನ್ನ ತೆಗೆದಾಗ, ಅಂದ್ರೆ ವರ್ಗಮೂಲವನ್ನು ತೆಗೆದಾಗ ನಮಗೆ ಏನ್ ಸಿಗ್ತಾ ಇದೆ? ದೂರ ಸೂತ್ರ. ಏನ್ ಸಿಗ್ತಾ ಇದೆ? ದೂರ ಸೂತ್ರ ಸಿಗ್ತಾ ಇದೆ. ಹಾಗಾದ್ರೆ ದೂರ ಸೂತ್ರ ಕಂಡುಹಿಡಿಯಬೇಕಂತ ಫಾರ್ಮುಲಾ ಏನು? Square root of x2 minus x1 square plus y2 minus y1 square, ಹೌದಾ? ನೆಕ್ಸ್ಟ್ ನೋಡಿ, ಮೂಲ ಬಿಂದುವಿನ ದೂರ ಸೂತ್ರ. ನೋಡಿ, ಈ ಮೂಲ ಬಿಂದುವಿನ ದೂರ ಸೂತ್ರ ಅಂದಾಗ ಇಲ್ಲಿ ಒಂದ್ ಎಕ್ಸ್ ಮತ್ತು ಒಂದು ವಾಯ್ ಏನಾಗಿರ್ತದೆ ಅಂದ್ರೆ ಜೀರೋ ಆಗಿರ್ತದೆ. ಏನಾಗಿರ್ತದೆ? ಜೀರೋ ಆಗಿರ್ತದೆ. ಹಾಗಾದ್ರೆ ಇದು ಜೀರೋ ಆಯ್ತು, ಇದು ಜೀರೋ ಆಯ್ತು ಅಂತ ತಿಳ್ಕೊಳ್ಳಿ. ಹಾಗಾದ್ರೆ ಜೀರೋ ಆದ್ರೆ ಇಲ್ಲಿ ಏನಿರುತ್ತೆ? ಎಕ್ಸ್ ಸ್ಕ್ವೇರ್ ಉಳಿತು, ಇಲ್ಲಿ ಏನಿರುತ್ತು? ವಾಯ್ ಉಳಿತು, ಸ್ಕ್ವೇರ್ ಉಳಿತು, ಹೌದಾ? ಅವ ನಾವು ಎಕ್ಸ್ಗಳು ಎರಡು ಇರೋದಿಲ್ಲ, ಎಕ್ಸ್ ಏನಿರ್ತದೆ? ಒಂದೇ ಉಳಿತದೆ, ವಾಯು ಒಂದಿರ್ತದೆ. ಹಾಗಾದ್ರೆ ಅದೇನಾಗ್ತಾ ಇದೆ? X square plus y square, ಹೌದಾ? ಇಲ್ಲಿ ಒಂದೊಂದೇ ಇದ್ದಾಗ ನಾವು x1 y1 ಅಂತ ಬರೆಯೋದಿಲ್ಲ. ಇಲ್ಲಿ ಎರಡೆರಡು ಅದಾವಲ್ಲ, ಅದಕ್ಕಾಗಿ ಎಕ್ಸ್ ಒನ್ ಎಕ್ಸ್ ಟು ಅಂತ ಎರಡೆರಡು ಬರ್ತಿದ್ವಿ, ಹೌದಾ? ಹಾಗಾದ್ರೆ ಮೂಲ ಬಿಂದುವಿನ ದೂರ ಸೂತ್ರ x square plus y square. ಇನ್ ನೆಕ್ಸ್ಟ್ ಬರ್ತಾ ಇದೆ ಮಧ್ಯ ಬಿಂದು ಸೂತ್ರ. ಮಧ್ಯ ಬಿಂದು ಅಂದ್ರೆ ಈ ಮಧ್ಯದಲ್ಲಿರೋದು, ಹೌದಾ? ಹಾಗಾದ್ರೆ ಯಾವ ರೀತಿಯಾಗಿ ಬರ್ತೇವೆ ಅಂದ್ರೆ ನೋಡಿ, ಇದು ಪಿ, ಇದು ಕ್ಯೂ. ಹಾಗಾದ್ರೆ ಮಧ್ಯ ಬಿಂದು x1 plus x2 divided by 2. ಇವನ್ನೆರಡು ಕೂಡಿಸ್ಬೇಕು, ಆಮೇಲೆ ಎರಡರಲ್ಲೇ ಭಾಗಿಸ್ಬೇಕು. ಹಾಗಾದ್ರೆ ನೋಡಿ ಯಾವ ರೀತಿ ಆಗುತ್ತೆ ಅಂದ್ರೆ x1 plus x2 divided by 2, ಹೌದಾ? X1 plus x2 divided by 2. ಅದೇ ರೀತಿಯಾಗಿ y1 plus y2, y1 plus y2 divided by 2, ಹೌದಾ? ಇದು ಮಧ್ಯ ಬಿಂದುವನ್ನ ಕಂಡುಹಿಡಿಯುವುದು. ಮಧ್ಯ ಬಿಂದು ಅದು ಇದು, ಹೌದಾ? ಹಾಗಾದ್ರೆ ಇಲ್ಲಿದು ಇಲ್ಲಿದು ಕೂಡಿಸ್ಬೇಕು, ಕೂಡಿಸಿ ಎರಡರಿಂದ ಅದನ್ನ ಭಾಗಿಸ್ಬೇಕು. ಇದೇನು ಮಧ್ಯ ಬಿಂದು ಕಂಡುಹಿಡಿಯುವಂತ ಸೂತ್ರ.
ಇನ್ನು ಬರ್ತಾ ಇದೆ ತ್ರಿಭುಜದ ವಿಸ್ತೀರ್ಣ. ನೋಡಿ, ಒಂದು ತ್ರಿಭುಜ ಅಂದಾಗ ಏನಿರ್ತದೆ? ಈ ರೀತಿ ಇರ್ತದೆ. ಹಾಗಾದ್ರೆ ಇಲ್ಲಿ ನಮ್ಗೆ ಏನಿರ್ತದೆ? ಪಿ, ಕ್ಯೂ, ಆರ್ ಅಂತೇಳಿ ಮೂರು ಪಾಯಿಂಟ್ಸ್ಗಳು ಬರ್ತವೆ. ಹಾಗಾದ್ರೆ x1 y1, x2 y2. ಹಾಗಾದ್ರೆ ಅಲ್ಲಿ ಇನ್ನೊಂದೇನು ಬರ್ತಾ ಇದೆ? x3 y3 ಅಂತ ಬರ್ತಾ ಇದೆ. ಹಾಗಾದ್ರೆ ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರವನ್ನ ನಾವೀಗ ತಿಳ್ಕೊಂಡ್ ಬಿಡೋಣ. 1/2 ಅದನ್ನ ಈ ರೀತಿಯಾಗಿ ಬರಿಬೋದು ನೋಡಿ. X y minus y plus x y minus y plus x y minus y. ಹೌದಾ? ಈಗ ನೋಡಿ, ಏನ್ ಮಾಡೋಣ ಅಂದ್ರೆ 1, 2, 3. ಹೌದಾ? x1, ಇದು y2 ಆಯ್ತು, ಇದು y3 ಆಯ್ತು. ಇಲ್ಲಿ ನೋಡಿ, ಇಲ್ಲಿ x1 ಆಗಿದೆ ಅಲ್ಲ, ಇಲ್ಲಿ x2, 2 ಆದ್ಮೇಲೆ 3, 3 ಆದ್ಮೇಲೆ ಮತ್ತೆ 1. ಹೌದಾ? ಇನ್ನು ನೆಕ್ಸ್ಟ್ ನೋಡಿ, x1, x2, x3, ಇದು 1, 2. ಹಾಗಾದ್ರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಂದ್ರೆ ಏರಿಯಾ ಆಫ್ ಟ್ರಯಾಂಗಲ್, ಎದರಲ್ಲಿ? ನಿರ್ದೇಶಾಂಕ ರೇಖಾಗಣಿತದಲ್ಲಿ 1/2. ಹೌದಾ? 1/2 x1 bracket y2 minus y3 plus x2 y3 minus y1 plus x3 y1 minus y2. ಹೌದಾ? ಈ ರೀತಿಯಾಗಿ ನಾವು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ದೂರ ಸೂತ್ರ, ಮೂಲ ಬಿಂದುವಿನ ದೂರ ಸೂತ್ರ, ಮಧ್ಯ ಬಿಂದುವಿನ ಸೂತ್ರ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತಹ ಸೂತ್ರಗಳನ್ನ ಅಭ್ಯಾಸ ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.